ಕೋಟಿ ಸಿನಿಮಾದ ವಿತರಣೆ ಹಕ್ಕನ್ನ ತಗೊಳ್ಳೋದಕ್ಕೆ ಏನ್ ಕಾರಣ, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮ್ಗೆ?
ಫಸ್ಟು ಧನಂಜಯ್ ಜೊತೆ ನಾನು almost fif fifth year continuous ಅವ್ರ ಜೊತೆ ನಾವು ರತ್ನಂ ಪ್ರಪಂಚದಿಂದ ಸ್ಟಾರ್ಟ್ ಮಾಡ್ದೆ. ಆಮೇಲೆ ಪರಮ್ ಸರ್ದು ಮ್, ಆ ನಿರೂಪಣೆ ಏನಿದೆ ಪಿಕ್ಚರಲ್ಲಿ, ಅವರು ಕಟ್ಕೊಟ್ಟಿರೋ ಕತೆ ನಮಗೆ ಅರೌಂಡ್ ಅವತ್ತು ಅವ್ರು ಹೇಳ್ದಂಗೆ ನಲ್ವತ್ತೈದು ನಿಮಿಷ ತೋರಿಸಿದ್ರು ಪಿಕ್ಚರ್. ಅವ್ರಿಗಿಂತ KANNADA ಜನತೆದು ಏನು ಮೈಂಡ್ ಸೆಟ್ ಇದೆ ಅಂತ ಗೊತ್ತಿಲ್ಲ. ಹತ್ತು ವರ್ಷ ಕಲರ್ಸ್ ಟಿ ವಿಗೆ ಸಕ್ಸಸ್ಫುಲ್ ಆಗಿ ಕೊಟ್ಟಿದ್ದಾರೆ. ಸೊ ಅದನ್ನು ಹತ್ತು ವರ್ಷ ಕೊಟ್ಟಿರೋ ಸಕ್ಸಸ್ ಈ ಒಂದು ಸಿನಿಮಾದಲ್ಲಿ ಅದೇನು ಆ, ಅಲ್ಲಿ ಆ, ಜನಕ್ಕೆ ಏನು ಬೇಕು ಕೊಟ್ಟಿದ್ದಾರಲ್ಲ, ಇದು ಒಂದೇ ಸಿನಿಮಾದಲ್ಲಿ ಅವ್ರು ಕಟ್ಕೊಟ್ಟವ್ರೆ. ಸೊ that is ಅವ್ರು ತೋರಿಸಿದ ನಿರೂಪಣೆ. ಬಟ್ ಧನು ಅವರು ಯಾವಾಗಲೂ ಇದೊಂದು ಕತೆ ನಾನು ಮಾಡಬೇಕು, ಕತೆ ಮಾಡಬೇಕು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಅವಾಗಿಂದ ಅದಕ್ಕೆ ಹುಕ್ ಆನ್ ಆಗಿದ್ವಿ. ನೋಡಿದ ಮೇಲೆ ಅವ್ರು ಏನು ಹೇಳಿದ್ರು ಅದೇ ಥರ ಇತ್ತು. ವೆರಿ ಕಾಮನ್ ಮ್ಯಾನ್ ಸ್ಟೋರಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪರಮ್ ಸರ್. ಏನೇ ತೋರಿಸಿದ್ರು ಪಿಕ್ಚರ್ ನೋಡ್ಬೇಕು. ಈಗ ನಿನ್ನೆ ಏನು ಅಂದ್ರೆ ಅವ್ರು ಕಮರ್ಷಿಯಲಾಗಿ ಕಟ್ಕೊಟ್ಟಿರೋ ಒಂದು ಕಂಟೆಂಟ್ ಬೆಸ್ಟ್ ಅಂತಂದ್ರಲ್ವ, ಕಮರ್ಷಿಯಲಿ ಅದನ್ನೇ ಅಂತಿರೋದು ಅವ್ರು. ಇಷ್ಟು ಹೋಲ್ಡ್ ಆನ್ ಮಾಡೋದು ನೀವು ಎಲ್ಲಾರ್ನೂ ಸಿನಿಮಾ ನೋಡೋಕ್ಕೆ all two hours two and half hours ಏನಿದೆ ಸಿನಿಮಾ, ಅದು ಪೂರ್ತಿ ಆ ಕಡೆ ಈ ಕಡೆ ಅಲ್ಲಾಡ್ದಂಗೆ ನೋಡೋಕೆ ಮಾಡಿರೋದು ಇದನ್ನು. ಸುಮ್ಮನೆ ಕಮರ್ಷಿಯಲ್ಗೋಸ್ಕರ ಸಾಂಗ್ ಆ ಕಡೆ ಈ ಕಡೆ ಒಂದು ಫೈಟ್ ಅವ್ರು ಯಾವತ್ತು ಅವ್ರು ಹಾಕಿಲ್ಲ. So everything is within the cinema. ಆ ಕತೆ ಒಳಗೆ ಏನೇನು ಬೇಕು ಅದೇ ಮಾಡಿದ್ರು ಅವ್ರು. ಅವ್ರು ಅರ್ಧ ಗಂಟೆ ಅವ್ರು ಏನು ತೋರಿಸಿದ್ರು ನಾವು ಮಾಡಲೇಬೇಕು ಪಿಕ್ಚರ್ ಅಂತ ಎಕ್ಸ್ಟ್ರಾ ಇತ್ತು.
ಸೂಪರ್ ಕಾರ್ತಿಕ್ ಅವರೇ, ನಿಮ್ಮ ಮಾತಲ್ಲೇ ಗೊತ್ತಾಗ್ತಾ ಇದೆ ನೀವು ಸಾಕಷ್ಟು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಈ ಸಿನಿಮಾದಲ್ಲೂ ಆ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಜನರನ್ನ ಹಿಡಿದು ಕೂರಿಸುವಂತ ಎಲಿಮೆಂಟ್ಸ್ ಇದೆ ಅಂತ ನೀವ್ ಹೇಳಿದ್ಮೇಲೆ, ಅಂದ್ರೆ ನೀವೇ ಮೊದಲನೇ ವ್ಯೂವರ್ ಅಂತ ಅಂದ್ಮೇಲೆ ನಿಮ್ಗೆ ಇಷ್ಟ ಆಗಿದೆ ಅಂದ್ಮೇಲೆ ಜನಕ್ಕೂ ಕೂಡ ಇಷ್ಟ ಆಗುತ್ತೆ. ಸೊ ನಿಮ್ಮ ಒಂದು ಬ್ಯಾನರ್ನಿಂದ, ಸಾರಿ, ನಿಮ್ಮ ಒಂದು ಕೆ ಆರ್ ಜಿ ಸ್ಟುಡಿಯೋಸ್ನಿಂದ ಮತ್ತೊಂದು ಹಿಟ್ ಸಿನಿಮಾ ನಮ್ಮ KANNADA ಜನತೆಗೆ ಸಿಗುವಂತಾಗತ್ತೆ ಅನ್ನೋ ಒಂದು ಭರವಸೆ ನಿಮ್ಮ ಮಾತಿನ ಮೂಲಕ ನಂಗೆ ಗೊತ್ತಾಗಿದೆ. Thank you very much, thanks a lot.
Thank you. ಆಮೇಲೆ ಎಲ್ಲ ಟೀಮ್ ಎಲ್ಲರಿಗೂ, ಆ, ತಾರಮ್ಮ, ರಘುವಣ್ಣ ಮತ್ತು ರಮೇಶ್ ಸರ್, ನಾನು ಅದನ್ನು ಅವ್ರು ಸೋಮಾಗಿ ಸಪ್ತದಲ್ಲಿ ಒಂದು ಏನು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದ್ರು, ಇದರಲ್ಲಿ ದೀನು ಸಾವ್ಕಾರಾಗಿ ಅದಕ್ಕೆ ಡಬಲ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾರೆ. ಭಾಳ ಚೆನ್ನಾಗಿದೆ ಸರ್. ನಿಮ್ಮದು ಒಂದು ಮೂರು ಸೀನ್ ತೋರಿಸು ಆ್ಯಕ್ಚುಲಿ ಅವರು ಅದರಲ್ಲಿ ಅವತ್ತೇ ಹೇಳಿದೆ ನೀವು ಅಂದರೆ ಒನ್ ಆಫ್ the ಏ double impact hundred percent sir ನೀವು ಮಾಡಿರೋದು ಇದರಲ್ಲಿ. ನೀವೊಂದು most sorted out supporting actor ಆಗ್ತೀರಾ ಈ ಈ ಸಿನಿಮಾದ ಮೂಲಕ ಅಂತ ಇದ್ದಾರೆ. ಆಮೇಲೆ ಮೋಕ್ಷ ಅವರು, ತನುಜ, ಪೃಥ್ವಿ ಎಲ್ಲ ಆಲ್ the supporting cost ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ನಾನು ಪಿಕ್ಚರ್ನ ಜನರಿಗೆ ತೋರ್ಸೋಕ್ಕೆ ಆ್ಯಂಡ್ ಇನ್ನೊಂದು ವಾರದಲ್ಲಿ ಬರುತ್ತೆ. So let's.
Okay, all the best sir, all the best.